ಯಾರೋ ತಂದೆ ತಾಯಿ ಮೇಲೆ ಅಪಾರವಾದ ಗೌರವ ಇಟ್ಟಿರ್ತಾರೆ, ಖಂಡಿತವಾಗಲಿ ಅವರ ಒಂದು ಅಭಿವೃದ್ಧಿ, ಅವರ ಶ್ರೇಯಸ್ಸು ಕೂಡ ತುಂಬಾ ಚೆನ್ನಾಗಿರ್ತದೆ.
ಅವ್ರ ವ್ಯಾಲ್ಯೂ ಗೊತ್ತಾಗಬೇಕು ಅಂತ ಹೇಳಿದ್ರೆ ನೀವು ಅವ್ರ ಜೊತೆ ಟೈಮ್ ಕೇಳಿದ್ರೇ ಗೊತ್ತಾಗೋದು. ಅವ್ರು ಬದುಕಿರೋವಾಗೆ ಅವ್ರ ನಿಮ್ಮ ವ್ಯಾಲ್ಯೂ ಗೊತ್ತಾಗೋದು. ಅವ್ರು ಯಾವತ್ತು ಹೋತಾರೋ ಅವತ್ತು ನಾವು ಜಾಸ್ತಿ ಮಿಸ್ ಮಾಡ್ತೀರಿ. ಬಟ್ ಇರೋವಾಗ ನಾವು ಯಾವತ್ತು ಎಷ್ಟು ಖುಷಿಯಾಗಿರ್ತಾರೋ ಅವ್ರ ಜೊತೆ ಖುಷಿಯಾಗಿ ವಿಶ್ ಮಾಡ್ಕೊಂಡು ಆರಾಮಾಗಿರಬೇಕು.
ತಂದೆ ತಾಯಿಗೆ ಗೌರವ ಕೊಡಬೇಕು ಅಂತ ಮುಂದಿನ ಪೀಳಿಗೆಗೆ ನಾವು ಈ ಕಾರ್ಯಕ್ರಮ ಮೂಲಕ ಒಂದು ಮೆಸೇಜನ್ನು ನಾವು ಕಳಿಸಿದ್ದೀವಿ.
ಇರಬೇಕಾದ್ರೆ ನಮ್ಮ ತಂದೆ ತಾಯಿಗಳ ಒಂದು ಸೇವೆ ಮಾಡ್ತಾ ಅವರ ಆಶೀರ್ವಾದ ಅನುಗ್ರಹ ಪಡೆದ್ರೆ ಎಲ್ಲ ಕೆಲಸಗಳು ಯಶಸ್ವಿ ಆಗುತ್ತೆ.
ಅಪ್ಪ, I love you. ಅಪ್ಪ, I love you.
ಒಳ್ಳೆ ವಿದ್ಯಾವಂತನಾಗಬೇಕು, ಅವನಿಗೆ ಉದ್ಯೋಗ ಸಿಗಬೇಕು, ಒಳ್ಳೆ ಹೆಣ್ಣು ನೋಡಿ ಮದುವೆ ಆಗಬೇಕು, ಮಗಳಿದ್ರೆ ಒಳ್ಳೆ ಗಂಡನ್ನ ನೋಡಿ, ಒಳ್ಳೆ ಡಾಕ್ಟರು ಇಂಜಿನಿಯರ್ನ ನೋಡಿ ಮಗಳಿಗೆ ಮದುವೆ ಮಾಡಬೇಕು. ಅಪ್ಪನ ಕನಸದು. ಇಡೀ ಜೀವನ ಪೂರ್ತಿ ಅಪ್ಪ ತನಗೋಸ್ಕರ ಏನು ಕೇಳಲ್ಲ ಮಕ್ಕಳನ್ನ, ಕೇಳೋದೊಂದೇ ಪ್ರೀತಿ. ಆ ಪ್ರೀತಿಗೋಸ್ಕರ ಹಂಬಲಿಸ್ತಾ ಇರುವಂಥ ಜೀವ ಅಪ್ಪ.
ಹಾಗಾಗಿ ಅಶೋಕಣ್ಣವರೆಲ್ಲ ಇದು ಮಾಡಿದ್ರು. ಸೊ ತಮಗೆ ಯಾವ ರೀತಿ ಒಂದು ಭಾವನಾತ್ಮಕ ಆಯ್ತು ಸರ್?
ಸರ್, ನಮಗೆ ನಿಜವಾಗ್ಲೂ ಹೇಳ್ಬೇಕಂತಂದರೆ ಇದು ತುಂಬ ವರ್ಷಗಳಿಂದ ನಮಗೆ ಬುದ್ಧಿ ಬಂತಾವಿಂದ ತಂದೆ ಅಂದರೆ ಏನು, ತಾಯಿ ಅಂದರೆ ಏನು, ತಂದೆ ತಾಯಿ ಇಬ್ಬರೂ ಸಹಿತ ನಮ್ಮ ಒಂದು ಅಭಿವೃದ್ಧಿಗೆ ಎಷ್ಟು ಪರಿಶ್ರಮ ಹಾಕಿದ್ದಾರೆ, ಎಷ್ಟು ದೇವರುಗಳ ಹತ್ರ ಬೇಡಿಕೆ ಇಟ್ಟಿದ್ದಾರೆ, ಎಷ್ಟು ಅವರು ನೋವು ತಿಂದಿದ್ದಾರೆ. ನಮ್ಮ ಮಕ್ಕಳು ಯಾವತ್ತೂ ಒಂದು ಅವ್ರ ಕಾಲ ಮೇಲೆ ಅವ್ರು ನಿಲ್ಲೋಂಥ ಪರಿಸ್ಥಿತಿ ಆಗಬೇಕು. ನನ್ನ ಮಕ್ಕಳು ನಾಲ್ಕು ಜನದ ಮುಂದೆ ನಿಲ್ಲೋಂಥ ಶಕ್ತಿ ಬರಬೇಕು. ನನ್ನ ಮಕ್ಕಳು ಬೆಳಿಬೇಕು, ಅವ್ರು ಯಾವುದೇ ರೀತಿಯಲ್ಲಿ ಬದುಕಬೇಕು, ಅವ್ರು ಚೆನ್ನಾಗಿರಬೇಕು ಅನ್ನೋ ಆಸೆ ಪಡೋವಂಥವ್ರು ಏಕೈಕ ವ್ಯಕ್ತಿಗಳು ಯಾರನ್ನ ಇದ್ದಾರೆ ಅಂದರೆ ಅದು ತಂದೆ ಮತ್ತು ತಾಯಿ ಅಷ್ಟೇ. ಬಾಕಿಯವರೆಲ್ಲ ನಾವು ಏನು ಆ ಸಮಯಕ್ಕೆ ತಕ್ಕಂಗೆ ಏನು ನಾವು ಅವ್ರಿಗೆ ಸಹಾಯ ಮಾಡ್ತೀವಿ, ಆವಾಗ ನಿಮಗೆ ಅಣ್ಣ ನಮಸ್ಕಾರ ಅಣ್ಣ, thanks ಅಣ್ಣ, ಅದಣ್ಣ ಅಂತಾರೆ. ಬಟ್ ತಾಯಿ ತಂದೆ ಆಗಲ್ಲ. ನೀನು ದುಡ್ಕೊಂಬಂದು ಹಾಕು, ದುಡ್ಕೊಂಬಂದು ಹಾಕ್ದೇನೆ ಇರು, ಆದರೆ ಪ್ರೀತಿ ಮಾಡೋವಂಥವ್ರು, ಮನೆಗೆ ಹೋಗಿದ ತಕ್ಷಣ ಟೈಮ್ ಸರಿಯಾಗಿ ತಟ್ಟೆ ಕೊಟ್ಟು ಊಟ ಕೊಡೋಂಥವ್ರು ಅದು ತಂದೆ ತಾಯಿ. ಮತ್ತು ನಾವೇನಾದರೂ ತಪ್ಪು ದಾರಿಗೆ ನಡೀತಾ ಇದ್ದೀವಿ ಅಂದರೆ ಅದನ್ನು ತಿದ್ದಿ ಬುದ್ಧಿ ಹೇಳೋಂಥವ್ರು ತಂದೆ ತಾಯಿಗಳು. ಬಟ್ ಏನು ಮಾಡ್ತೀರಾ, ಅನ್ಫಾರ್ಚುನೇಟ್ಲಿ ಈ ಈ ಕಾಲದಲ್ಲಿ ಆ ಮಕ್ಕಳಿಗೆ ಆ ತಂದೆ ತಾಯಿನ ಬಗ್ಗೆ ಅಷ್ಟು ಆಧ್ಯಾತ್ಮಿಕ ಗೌರವ ಇಲ್ಲ. ಇವತ್ತು ನಮ್ಮ ಪ್ರಜ ಇವತ್ತು ಪ್ರಪಂಚದಲ್ಲಿ ಹಂಗೆ ಆಗ್ಬಿಟ್ಟಿದೆ. ಯಾರ ಮ ನಮ್ಮ ಮನೇಲಿ ನಿಮ್ಮ ಮನೇಲಿ ಅಂತಲ್ಲ, ಪ್ರಪಂಚದಲ್ಲಿ. ಆದರೆ ನಿಜವಾಗ್ಲೂ ಯಾರೋ ತಂದೆ ತಾಯಿನ ಪ್ರೀತಿಸ್ತಾರೆ, ಯಾರೋ ತಂದೆ ತಾಯಿಗೆ ಗೌರವ ಕೊಡ್ತಾರೆ, ಯಾರೋ ತಂದೆ ತಾಯಿ ಮೇಲೆ ಅಪಾರವಾದ ಗೌರವ ಇಟ್ಟಿರ್ತಾರೆ, ಖಂಡಿತವಾಗಲಿ ಅವರ ಒಂದು ಅಭಿವೃದ್ಧಿ, ಅವರ ಶ್ರೇಯಸ್ಸು ಕೂಡ ತುಂಬಾ ಚೆನ್ನಾಗಿರ್ತದೆ. ಜಗ್ಗೇಶ್ ಅವರು ಒಂದು ಮಾತು ಹೇಳಿದ್ರು ಲಾಸ್ಟಲ್ಲಿ, ನೂರಾರು ದೇವ್ರುಗಳನ್ನ ನೀವು ಪ್ರದಕ್ಷಿಣೆ ಮಾಡ್ತೀರಾ, ಆದರೆ ಮನೇಲಿರ್ತಕ್ಕಂಥ ದೇವ್ರುಗಳನ್ನ ನೀವು ಪ್ರದಕ್ಷಿಣೆ ಮಾಡೋದಿಲ್ಲ. ಬೆಳಗ್ಗೆ ಹೋಗುವ ಕೆಲಸಕ್ಕೆ ಹೊರಡಬೇಕಾದ್ರೆ, ಯಾವುದೇ ಕೆಲಸಕ್ಕೆ ಹೋಗ್ಬೇಕಾದ್ರೆ ಒಂದು ತಂದೆ ತಾಯಿ ಹತ್ರ ನೀವು ಆಶೀರ್ವಾದ ತೊಗೊಂಡು ಹೊರಟ್ರೆ ಹಂಡ್ರೆಡ್ ಪರ್ಸೆಂಟು ನಿಮಗೆ ಜಯ ಅಂತ ಖಂಡಿತ ಅಂತ ಹೇಳಿದರು. ಅದು ಸತ್ಯ, ನೂರಕ್ಕೆ ನೂರು ಸತ್ಯ.
ಅವರು ಸ್ಕ್ರೀನ್ ಪ್ಲೇಯಲ್ಲಿ ಸ್ಕ್ರೀನ್ ರೈಟರ್ ಥರ ಇರ್ತಾರೆ, ಕ್ರೆಡಿಟ್ ಮಾತ್ರ ಮುಂದೆ ಇರೋರು ಬರೋದು, ಹಿಂದೆ ಇರೋರ್ಗೆ ಬರೋಲ್ಲ. ಸೊ ಹಾಗಾಗಿ ನಮ್ಮ ತಂದೆಯವರಾಗಲಿ ಇಷ್ಟು ಕಷ್ಟಪಟ್ಟು ನಮ್ಮನ್ನ ಚಿಕ್ಕ ಹುಡುಗರಿಂದ ಬೆಳೆಸಿ, ನಾವು ಕೇಳಿದ್ದಕ್ಕೆಲ್ಲ ಇಲ್ಲ ಅಂದಿರ, ನಮಗೇನೋ ಇಲ್ಲದೇ ಇರೋ ನಮಗೆ ಅವ್ರಿಗೇನೋ ಇಲ್ಲದೇ ಇದ್ರು ನಮ್ಗೆ ಮಕ್ಕಳಿಗಿರಲಿ ಅಂದ್ಬಿಟ್ಟು ನಮಗೆ ಪ್ರತಿದಿನ ಪ್ರತಿ ಕ್ಷಣನೂ ನಮ್ಮ ಬಗ್ಗೆ ಯೋಚನೆ ಮಾಡಿ. ಮನೆಗೆ ನಾನು ಇವತ್ತು ಹೇಳ್ತೀನಿ, ನಾನು ರಾತ್ರಿ ಎರಡು ಗಂಟೆ ಲೇಟ್ ಆದ್ರೂ ಅಪ್ಪ ಇದು ಕಾಯ್ತಾ ಇರ್ತಾರೆ. ಇದು ಫ್ಯಾಕ್ಟ್. ಇದು ಎರಡೂವರೆ ಆದ್ರೂ ಬೆಳಗ್ಗೆ ಎಷ್ಟೇ ಬೆಳ ಮಧ್ಯ ರಾತ್ರಿ ಮಧ್ಯರಾತ್ರಿ ಎರಡೂವರೆ ಆದ್ರೂ ನಾನು ಬರೋವರೆಗೂ ಬರೋವರೆಗೂ ಮಲಗಲ್ಲ. ಸೊ ಅದೆಲ್ಲ ಹಂಗೆ ನೋಡಿ ಒಳ್ಳೆ ದಾರಿಯಲ್ಲಿ ಬೆಳೆಸಿರೋದಕ್ಕೆ ನಾವು ದೇವ್ರ ದಯೆ ದೇವ್ರ ದಯೆ ಅನ್ನೋದಕ್ಕಿಂತ ನಮ್ಮ ತಂದೆ ದಯೆಯಿಂದ ನಾವು ಹಿಂಗಿದ್ದೀರಿ. ಸೊ ಹಾಗೆ ಹೇಳ್ತಾ ಎಲ್ಲರಿಗೂ ನಾನು ಫಾದರ್ಸ್ ಡೇ ಅವ್ರ ವ್ಯಾಲ್ಯೂ ಗೊತ್ತಾಗಬೇಕು ಅಂತ ಹೇಳಿದ್ರೆ ನೀವು ಅವ್ರ ಜೊತೆ ಟೈಮ್ ಕೇಳಿದ್ರೇ ಗೊತ್ತಾಗೋದು. ಅವ್ರು ಬದುಕಿರೋವಾಗೆ ಅವ್ರ ನಿಮ್ಮ ವ್ಯಾಲ್ಯೂ ಗೊತ್ತಾಗೋದು. ಅವ್ರು ಯಾವತ್ತು ಹೋತಾರೋ ಅವತ್ತು ನಾವು ಜಾಸ್ತಿ ಮಿಸ್ ಮಾಡ್ತೀರಿ. ಬಟ್ ಇರೋವಾಗ ನಾವು ಯಾವತ್ತೂ ಎಷ್ಟು ಖುಷಿಯಾಗಿರ್ತಾರೋ ಅವ್ರ ಜೊತೆ ಖುಷಿಯಾಗಿ ವಿಶ್ ಮಾಡ್ಕೊಂಡು ಆರಾಮಾಗಿರಬೇಕು. ಸರ್, ಈಗ ಈಗಿನ ಕಾಲದಲ್ಲಿ ಡಿಜಿಟಲ್ ಅನ್ನೋ ಎರಾ ಅಲ್ಲಿ ಎಲ್ಲರೂ ಮೊಬೈಲ್ ಹಿಡ್ಕೊಂಡು ಅಥವಾ ಮೊಬೈಲಲ್ಲೇ ಮುಳುಗೋಗಿದ್ದಾರೆ, ರೀಲ್ಸು ವೀಡಿಯೋಸ್ ಅಂದ್ಕೊಂಡು. ಸೊ ಹಾಗಾಗಿ ಮುಂಚೆ ಥರ ನಮ್ಮ ತಂದೆ ತಾಯಿ ಹತ್ರ ಕೂತ್ಕೊಂಡು ಸಂಜೆಯಾಗಿ ಮಾತಾಡಲ್ಲ. ಎಲ್ಲರೂ ಮೊಬೈಲ್ ಇಟ್ಕೊಂಡು ಊಟಕ್ಕೆ ಕೂತ್ಕೊತಾರೆ, ಇಲ್ಲಾಂದರೆ ಮೊಬೈಲ್ ಇಟ್ಕೊಂಡು ಇದಕ್ಕೆ ಕೂತ್ಕೊತಾರೆ, ಐದು ನಿಮಿಷನ ಮುಖ ಕುಟ್ ಮುಖ ಮಾಡ ಮಾಡಲ್ಲ. ಸೊ ಹಾಗಾಗಿ ಅದೆಲ್ಲ ಮೊಬೈಲನ್ನು ಜೀವನದಲ್ಲಿ ಇದ್ದೇ ಇರುತ್ತೆ. ಹಾಗಾಗಿ ನಾವು ಎದುರುಗಡೆ ಯಾವತ್ತು ಎಷ್ಟು ನಾವು ತಂದೆ ತಾಯಿ ಜೊತೆ ಇರ್ತೀರೋ ಅಥವಾ ಎಷ್ಟು ನಾವು ಮಾತಾಡ್ತೀರೋ ನಾವು ಅಷ್ಟು ಬಾಂಧವ್ಯ ಜಾಸ್ತಿ ಬೆಳೆಯುತ್ತೆ. ಹಾಗಾಗಿ ನಿಮ್ಮ ಮೊಬೈಲ್ ಇರುತ್ತೆ, ಬಟ್ ಆದಷ್ಟು ನಿಮ್ಮ ತಂದೆ ತಾಯಿಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡಿ, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ಆಗ ಹಿಂಗೆ ಹೇಳಿ ಮುಗಿಸ್ತೀನಿ. Thank you.
ಇವತ್ತು ವಿಶ್ವ ತಂದೆಯರ ದಿವಸ, ವರ್ಲ್ಡ್ಸ್ ಫಾದರ್ಸ್ ಡೇ. ಅದಕ್ಕೆ ವಿನೂತನವಾಗಿ ನಮ್ಮ ಪದ್ಮನಾಭನಗರ ಜನಪ್ರಿಯ ಶಾಸಕರು ಮಾನ್ಯ ವಿರೋಧ ಪಕ್ಷದ ನಾಯಕರಾದ ಶ್ರೀ r ashok ಅವರ ಬಳಗದಿಂದ ಒಂದು ವಿನೂತವಾದ ಕಾರ್ಯಕ್ರಮ ಅಪ್ಪ ನೀನೇ ನಿಜವಾದ ಜನನಾಯಕ ಎಂದ ಒಂದು ಹಾಡನ್ನು ಬಿಡುಗಡೆಗೊಳಿಸಿದರು. ಖ್ಯಾತ ಚಲನಚಿತ್ರ ನಟರು, ರಾಜ್ಯಸಭಾ ಸದಸ್ಯರಾದಂಥ ಶ್ರೀಯುತ ಜಗ್ಗೇಶ್ ಅವರು ಈ ಕಾರ್ಯಕ್ರಮನ ಉದ್ಘಾಟನೆ ಮಾಡುವ ಮೂಲಕ ಕಾರ್ಯಕ್ರಮನ ಚಾಲು ಕೊಟ್ಟರು. ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ಯೂಟ್ಯೂಬ್ ಗೀತ ಮತ್ತು ಹಾಡನ್ನು ಪ್ರಜ್ವಲ್ ದೇವರಾಜ್ ಅವರು ಮತ್ತು ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಬಿಡುಗಡೆಯನ್ನು ಮಾಡಿದರು. ಹಾಗೆಯೇ ಈ ಹಾಡನ್ನು ಹಾಡಿದಂಥ ರಾಜೇಶ್ ಕೃಷ್ಣನ್ ಅವರು ಕೂಡ ಬಂದಿದ್ದರು. ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಹಾಗೆಯೇ ಈ ನಾಗೇಂದ್ರ ಪ್ರಸಾದ್ ಅವರು ಈ ಹಾಡನ್ನು ರಚನೆ ಮಾಡಿದಂಥವ್ರು, ಅವರು ಕೂಡ ಉಪಸ್ಥಿತರಿದ್ದರು. ಕಾರ್ಯಕ್ರಮ ಜೆ ಎಸ್ ಎಸ್ ಆಡಿಟೋರಿಯಂ ಜಯನಗರದಲ್ಲಿ ಭಾಳ ಚೆನ್ನಾಗಿ ಮೂಡಿ ಬಂದಿದೆ. ಸ ಸಾವಿರಾರು ಜನ ನಾಗರಿಕರು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಇದರ ಜೊತೆಗೇ ಎಲ್ಲರಿಗೂ ಕೂಡ ಗೌರವ ಸನ್ಮಾನಗಳನ್ನು ಮಾಡಿ ಈ ಕಾರ್ಯಕ್ರಮ ಭಾಳ ಯಶಸ್ವಿಯಾಗಿ ನಡೆಯೋಕ್ಕೆ ನಂಗೆ ಭಾಳ ಯಶಸ್ವಿಯಾಗಿ ನಡೀತು ಅಂತ ಹೇಳಕ್ಕೆ ಭಾಳ ಹರ್ಷ ಹರ್ಷ ವ್ಯಕ್ತಪಡಿಸ್ತೇನೆ.
ಅಪ್ಪ ಅನ್ನೋದು ಭಾಳ ಇಂಪಾರ್ಟೆಂಟು. ಇದ್ರ ಬಗ್ಗೆ ತಾವು ಒಂದು ಮೆಸೇಜ್ ಕೊಡೋದಾದ್ರೆ?
ಅಪ್ಪ ಅನ್ನೋದು ನಾನು ಹೇಳಬೇಕು ಅಂದರೆ ಜೀವನದಲ್ಲಿ ನಾವು ಮೂರು ಜನ ನೆನೆಸ್ಕೊಳ್ಬೇಕು. ಒಂದು ನಮ್ಮ ದೇಶ ಕಾಯೋ ಸಿಪಾಯಿನ, ಇನ್ನೊಂದು ಅನ್ನದಾತ ರೈತನ, ಇನ್ನೊಂದು ಜೀವನ ತೋರಿಸೋನು ಅಪ್ಪ. ಈ ಮೂರು ಜನ ನಮ್ಮ ಜೀವನದಲ್ಲಿ ಯಾವುದೇ ವ್ಯಕ್ತಿಗೆ ಪ್ರಮುಖ ಅಂತ ನಾನು ಭಾವಿಸ್ತಿದ್ದೀನಿ. ಅಪ್ಪ ಜೀವನ ದಾರಿ ತೋರಿಸ್ಕೊಡೋನು, ಎಲ್ಲ ಕಷ್ಟಗಳನ್ನು ನುಂಗ್ಕೊಂಡು ತನ್ನ ಕುಟುಂಬಕ್ಕೆ ತನ್ನ ಮಕ್ಕಳಿಗೆ ತ್ಯಾಗ ಮಾಡುವಂಥ ಮನೋಭಾವನೆ ಇರೋನು ಅಪ್ಪ. ಈ ಒಂದು ಸಂದರ್ಭದಲ್ಲಿ ನಾವು ಈ ವಿಶ್ವ ಅಪ್ಪಂದಿರ ದಿವಸ ಶುಭಾಶಯನ ಕೋರೋಕ್ಕೆ ಇಷ್ಟಪಡ್ತೀನಿ. ತಂದೆ ತಾಯಿಗೆ ಗೌರವ ಕೊಡಬೇಕು ಅಂತ ಮುಂದಿನ ಪೀಳಿಗೆಗೆ ನಾವು ಈ ಕಾರ್ಯಕ್ರಮ ಮೂಲಕ ಒಂದು ಮೆಸೇಜನ್ನು ನಾವು ಕಳಿಸಿದ್ದೇವೆ.
ಇವತ್ತು ನಮ್ಮ ಇಡೀ ಕರ್ನಾಟಕದಲ್ಲ, ದೇಶದಲ್ಲೇ ಈ ಥರ ಒಂದು ಅದ್ಭುತವಾದ ಒಂದು ಕಾರ್ಯಕ್ರಮನ ನಮ್ಮ ಅಶೋಕಣ್ಣನವರು ಇದು ಮರೆಯಲಾರದ ದಿನ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ವಿಶ್ವದಲ್ಲಿರುವಂಥ ಎಲ್ಲ ಜನಕ್ಕೂ ನನ್ನ ಪ್ರೀತಿಯ ಹೃದಯಪೂರ್ವಕವಾದ ಫಾದರ್ಸ್ ಡೇ ವಿಶ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ನನ್ನ ದೇವರು ಅಂದ್ಕೊಂಡಿರುವ ನನ್ನ ತಂದೆಗೆ I love you ಪಾ. ಇವತ್ತು ತಂದೆ ಪ್ರೀತಿನ ಪಡೆಯೋದಕ್ಕೆ ಭಾಳ ಕಷ್ಟ. ಅಂದರೆ ಅಶೋಕಣ್ಣನವರು ಇವತ್ತು ಅವ್ರ ತಂದೆನ ಕಳ್ಕೊಂಡು ಅವ್ರನ್ನ ಸ್ಮರಣೆ ಮಾಡ್ತಾ ಇದ್ದಾರೆ. ಭಾಳ ಚಿಕ್ಕ ವಯಸ್ಸಿನಲ್ಲೇ ಕಳ್ಕೊಂಡ್ರಂತೆ. ಆ ಒಂದು ನೋವು, ಆ ಪ್ರೀತಿ ಅವ್ರಿಗೆ ಕೊಡೋಕ್ಕಾಗದೇ ಇರೋವಂತಹ ಒಂದನ್ನು ಇವತ್ತೆಲ್ಲರಿಗೂ ಒಂದನ್ನು ತಿಳಿಸ್ಕೊಟ್ಟಿದ್ದಾರೆ. ತಂದೆ ತಾಯಿ ಕಣ್ಣು ಕಾಣೋ ದೇವರು ಅಂತ, ಅವ್ರ ಸೇವೆ ಮಾಡೋದನ್ನೇ ನಮಗೆ ದೇವ್ರ ಪೂಜೆ ಇದ್ದಾಗೆ ಅಂತ. ಇವತ್ತು ಕಾರ್ಯಕ್ರಮದಲ್ಲಿ ನಮ್ಮ ಬಿ ಜೆ ಪಿ ಎಲ್ಲ ಕಾರ್ಯಕರ್ತರು, ನಮ್ಮ ಎಲ್ಲ ಹಿರಿಯ ಮುಖಂಡರು ಎಲ್ಲರೂ ಸೇರಿ ಇದೊಂದು ಪ್ರಾ ಕಾರ್ಯಕ್ರಮವನ್ನು ಆಯೋಜಿಸಿದರು. ಅದರಲ್ಲಿ ನಮ್ಮ ಜಗ್ಗೇಶನವರು ಭಾಳ ಚೆನ್ನಾಗಿ ಆ ತಂದೆ ಬಗ್ಗೆ ಗೋಲ್ಡನ್ ಸ್ಟಾರ್ ಆಗಿರ್ಬೋದು, ಗಣೇಶನಾಗಿರ್ಬೋದು, ಪ್ರಜ್ವಲ್ ದೇವರಾಜ್ ಆಗಿರ್ಬೋದು, ಆಮೇಲೆ ನಮ್ಮ ಗಾಯಕರಾದ ಅವರು ಭಾಳ ಚೆನ್ನಾಗಿ ಹೇಳಿದರು, ರಾಜೇಶ್ ಕೃಷ್ಣನವರು. ಇದರಿಂದ ನಮಗೇನು ಅರ್ಥ ಆಗುತ್ತಂದರೆ, ನಮ್ಮ ಲೈಫ್ ತುಂಬ ಶಾರ್ಟ್ ಇದೆ, ಅದನ್ನು ಸ್ವೀಟ್ ಮಾಡ್ಕೊಳ್ಳೋಕ್ಕೆ ನಾವು ಕ ಎಲ್ಲರೂ ಮುಂದಿರಬೇಕು. ಯಾಕೆಂದರೆ ಓದಿದ್ದನ್ನು ಪಡೆಯೋದಕ್ಕೆ ಭಾಳ ಕಷ್ಟ. ಇರಬೇಕಾದ್ರೆ ನಮ್ಮ ತಂದೆ ತಾಯಿಗಳ ಒಂದು ಸೇವೆ ಮಾಡ್ತಾ ಅವರ ಆಶೀರ್ವಾದ ಅನುಗ್ರಹ ಪಡೆದ್ರೆ ಎಲ್ಲ ಕೆಲಸಗಳು ಯಶಸ್ವಿ ಆಗುತ್ತೆ. ಯಾಕಂದರೆ ನಾನು ಒಂದು ಯಾವುದೋ ಒಂದು ದೊಡ್ಡ ಮದುವೆಯಲ್ಲಿ ಯಾವುದೋ ಒಂದು ದೊಡ್ಡದು ಅಂದರೆ ನೂರಾರು ಕೋಟಿ ಅಲ್ಲ, ಸಾವಿರಾರು ಕೋಟಿ ಒಡೆಯರು ಮನೇಲಿ ಒಂದು ಡಿವೋರ್ಸ್ ಆಗುತ್ತೆ, ಗಂಡ ಹೆಂಡ್ತಿ. ಅವಾಗಾದಾಗ ಯಾವುದೋ ಒಂದು ದೊಡ್ಡ ಶಾಸ್ತ್ರಿಗಳನ್ನ ಕೇಳ್ತಾರಂತೆ, ಯಾಕಪ್ಪ ಇದು ಡಿವೋರ್ಸ್ ಆಯಿತು, ಇಷ್ಟು ಕೋಟಿ ಖರ್ಚು ಮಾಡಿಬಿಟ್ಟು ನಾನು ಎಲ್ಲರಿಗೂ ಊಟ ಹಾಕ್ಸ್ದೆ, ಏನು ಮಾಡಿದೆ ಅಂದರೆ, ಅಲ್ಲಿ ಬಂದವರು ಎಲ್ಲರೂ ಊಟಕ್ಕೆ ಹೋದ್ರಂತೆ, ಶ್ರೀಮಂತಿಕೆನ ಹೊಗಳ್ತಾ ಇದ್ರಂತೆ, ತೆಗಳ್ತಾ ಇದ್ರಂತೆ, ಯಾರು ಆಶೀರ್ವಾದ ಮಾಡ್ಲಿವಂತೆ. ಅದು ಗೊತ್ತಾಗಿದ್ದು ಏನಂದರೆ, ಆಶೀರ್ವಾದ ಮಾಡಿದವ್ರು ಮತ್ತೆ ಎಷ್ಟು ಜನ ಅಂತ ಕೇಳಿದ್ರೆ ಬರೀ ನಾಲ್ಕೇ ಜನ ಅಂತೆ. ಅವ್ರ ತಂದೆ, ಹುಡ್ಗನ ತಂದೆ ತಾಯಿ, ಹುಡುಗಿ ತಂದೆ ತಾಯಿ. ಅಂದರೆ ತಂದೆ ತಾಯಿ ಮಾತ್ರ ಒಳ್ಳೇದಾಗಲಿ ಅಂತ ಬಯಸ್ತಾರೆ, ಬೇರೆ ಯಾರು ಒಳ್ಳೇದು ಬಯಸಲ್ಲ. ಯಾಕಂದರೆ ನೂರಕ್ಕೆ ನೂರು ಪರ್ಸೆಂಟ್ ಅವರು. ಇನ್ನು ಬೇರೆಯವರೆಲ್ಲ ತೊಂಬತ್ತು ಪರ್ಸೆಂಟ್ ಆಗಿರ್ಬೋದು, ಎಪ್ಪತ್ತು ಪರ್ಸೆಂಟ್ ಆಗಿರ್ಬೋದು. ತಂದೆ ತಾಯಿಗಳು ಎರಡು ಕಣ್ಣುಗಳಿದ್ದಂಗೆ, ನಾವು ಎರಡು ಕಣ್ಣುಗಳನ್ನ ಹೇಗೆ ನಾವು ನೋಡ್ಕೋತೀವೋ ತಂದೆ ತಾಯಿನ ಹಾಗೆ ನೋಡ್ಕೊಳ್ಬೇಕು. ನಮ್ಮ ಮುಂದಿನ ಪೀಳಿಗೆಯಲ್ಲಿ ಇವತ್ತು ಜನ್ರೇಷನಲ್ಲಿ ತಂದೆ ತಾಯಿಗಳ ಬಗ್ಗೆ ಭಾಳ ಅಗೌರವ ಇದೆ, ಅವರಂದರೆ ಅಸಡ್ಡೆ ಇದೆ. ಆಸ್ತಿ ವಿಚಾರಕ್ಕೆ ಮಾತ್ರ ಅವ್ರು ಬೇಕು ತಂದೆ ತಾಯಿ. ಎಲ್ಲ ಬಂದ ಮೇಲೆ ತಂದೆ ತಾಯಿಗಳೆಲ್ಲ ಭಾರ ದೂರ ಆಗ್ಬಿಡ್ತಾರೆ, ಭಾರ ಆಗ್ಬಿಡ್ತಾರೆ, ವಯಸ್ಸಾದವ್ರು ಆಗ್ಬಿಡ್ತಾರೆ, ಮುದುಕರಾಗ್ಬಿಡ್ತಾರೆ. ಹೌದು, ಈ ಪ್ರಪಂಚ ನಡೀತಾರನೇ ಇದೆ ಹೀಗೆ. ಇದರಲ್ಲೆಲ್ಲರೂ ನಾವು ತಿದ್ದಿಸ್ಕೊಂಡು ನಾವು ದುರಹಂಕಾರ ಪಟ್ಟಿದ್ದೀವಿ, ಆ ದುರಹಂಕಾರಗಳನ್ನೆಲ್ಲ ದೂರ ಇಟ್ಟು ನಮ್ಮ ತಂದೆ ತಾಯಿ ಸೇವೆ ಮಾಡಬೇಕು ಅಂತ ನಮ್ಮ ಮನಸ್ಸಲ್ಲಿ ಇವತ್ತು ಅಶೋಕಣ್ಣನವರ ಕಾರ್ಯಕ್ರಮ ಪ್ರಕಾರ ನಮಗೆಲ್ಲ ಮೂಡಿಸಿದ್ದಾರೆ. ಇವತ್ತೊಂದು ಅದ್ಭುತವಾದ ದಿನ. ನಾವೆಲ್ಲ ಎಮೋಷ್ನಲಿ ತುಂಬ ಭಾಳ ಅಟ್ಯಾಚ್ಮೆಂಟ್ ಆಗಿದ್ದೀವಿ. ಈ ದಿನ ಪ್ರತಿ ವರ್ಷವೂ ಇದೇ ಥರ ಇರಲಿ, ಎಲ್ಲರಿಗೂ ಒಂದು ಶುಭಾಶಯನ ಕೋರ್ತಾ again wish you happy father's day to everyone. ಎಲ್ಲ ಒಳ್ಳೇದಾಗಲಿ, ಎಲ್ಲ ಶುಭವಾಗಲಿ. ನಮ್ಮ ಅಣ್ಣಂದರು ಎಲ್ಲ ಅಕ್ಕಪಕ್ಕ ನಿಂತಿದ್ದಾರೆ, ಅವರ ಆಶೀರ್ವಾದದಿಂದ ಇನ್ನೂ ಕಾರ್ಯಕ್ರಮಗಳು ಯಶಸ್ವಿ ಆಗುತ್ತೆ ಅಂತ ಬಯಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.